Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಜನರ ಆಡು ಭಾಷೆಯಲ್ಲೇ ತ್ರಿಪದಿಗಳನ್ನ ರಚನೆ ಮಾಡಿ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿದಂತಹ ಸಮಾಜ ಸೇವಕರು ಹಾಗೂ ಮಾನವೀಯ ಮೌಲ್ಯಗಳನ್ನ ಪ್ರತಿಪಾದಿಸಿದಂತಹ ಸರ್ವಜ್ಞನ ತ್ರಿಪದಿಗಳು ಸರ್ವಕಾಲಕ್ಕೂ ದಿವ್ಯ ಔಷಧಿ ಎಂದು ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ ಅವರು ಹೇಳಿದ್ದಾರೆ.
ನೀವು ಆಗ ಕೇಳಿದ್ರೆ ಆಗ ಬೇಡ
ಮಾನವೀಯ ಮೌಲ್ಯಗಳನ್ನ ಪ್ರತಿಪಾದಿಸಿದ ಸರ್ವಜ್ಞನ ತ್ರಿಪದಿಗಳು ಸಮಾಜಕ್ಕೆ ಸರ್ವಕಾಲಿಕ ದಿವ್ಯ ಔಷಧಿ. ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ ಅವರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಸರ್ವಜ್ಞ ಕವಿ ಚಿತ್ರಪಟಕ್ಕೆ ಪುಷ್ಪ ನಮನ ಹಾಗೂ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಮಾತನಾಡಿದ್ದಾರೆ. ಸರ್ವಜ್ಞ ಎಂದರೆ ಎಲ್ಲವನ್ನ ತಿಳಿದವನು, ಸಮಾಜದ ಜ್ಞಾನವನ್ನ ಅರಿತವನು. ಸರ್ವಜ್ಞ ಕವಿಯು ವಿದ್ಯೆ, ಕೃಷಿ ಹಾಗೂ ಜೀವನದ ಕುರಿತ ಆಳವನ್ನ ಅಳೆಯುವುದರ ಮೂಲಕ ದೊಡ್ಡ ವ್ಯಕ್ತಿತ್ವವನ್ನ ಹೊಂದಿದ್ರು. ಅವರ ತ್ರಿಪದಿಗಳಲ್ಲಿ ಒಳ ಅರಿವು ಜಾಸ್ತಿ ಇದ್ದು ಶ್ರೀ ಸಾಮಾನ್ಯರಿಗೂ ಅರ್ಥವಾಗುವಂತೆ ಇತ್ತು. ಸರ್ವಜ್ಞರ ತತ್ವಾದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗೆ ತಲುಪಿಸುವಂತಹ ಕೆಲಸ ಮಾಡಬೇಕು ಎಂದರು.
ಸರ್ವಜ್ಞ ಅಂತಂದ್ರೆ ಈಗಾಗ್ಲೇ ಹೇಳಿದ್ದಾರೆ, ಅಂದ್ರೆ ಎಲ್ಲಾ ತಿಳಿದಿರೋರು ಅಂತ, ಅಂದ್ರೆ ಎಲ್ಲ ಆಲ್ರೌಂಡರ್ ಅಂತ ನಾವೇನ್ ಹೇಳ್ತೀವಲ್ಲ, ಒಂದೇ ಒಂದು ಕ್ಷೇತ್ರಕ್ಕೆ ಅವರು ಸಂಬಂಧಪಟ್ಟಿಲ್ಲ. ಆತನಿಗೆ ಎಲ್ಲ ಗೊತ್ತಿತ್ತು, ಎಲ್ಲ ಕಲೆ ಗೊತ್ತಿತ್ತು. ಆತ ಕವಿ, ಆತ ಕವಿ ಯಾಕಂದ್ರೆ ತ್ರಿಪದಿ ಬ್ರಹ್ಮ ಅಂತ ಹೇಳ್ತೀವಿ. ಆತ ಕವಿನೂ ಹೌದು, ಆತ ಕೃಷಿಕನೂ ಹೌದು, ಆತ ಕುಂಬಾರನೂ ಹೌದು, ಆತ ಜ್ಞಾನಿನೂ ಹೌದು, ಆತ ಕಲಾವಿದನೂ ಹೌದು. ಅಂದ್ರೆ ಆತ ಅಷ್ಟು ಎಲ್ಲ ಒಂದು ಕಲೆ, ಎಲ್ಲವನ್ನು, ಎಲ್ಲ ಸಮಸ್ತ ಜ್ಞಾನವನ್ನು ಬಲ್ಲವನಾಗಿರ್ತಾನೆ ನಮ್ಮ ಸರ್ವಜ್ಞರು. ಮತ್ತವರು ಹದಿನಾರನೇ ಶತಮಾನದಲ್ಲಿ ಅವ್ರನ್ನ ಇವತ್ತಿಗೆ ನಾವು ನೆನೆಸ್ತಿದೀವಿ ಅಂತಂದ್ರೆ ಯಾಕೆ ನೆನೆಸ್ತಿದೀವಿ, ಯಾಕೆ ಕರ್ನಾಟಕ ಸರ್ಕಾರ ಇವರ ಒಂದು ಸರ್ವಜ್ಞನವರ ಜಯಂತಿನ ನಾವು ಆಚರಣೆ ಮಾಡ್ಬೇಕು ಅಂತನ್ಬಿಟ್ಟು ಅವರು ಯಾಕೆ ಅದನ್ನ ಇಶ್ ಇಚ್ಛೆ ಪಟ್ಟು ನಮ್ಮ ನಲ್ವತ್ತು ಜಯಂತಿನಲ್ಲಿ ಒಂದು ಜಯಂತಿ ಸರ್ವಜ್ಞನವರ ಜಯಂತಿ ನಾವು ಆಚರಿಸ್ತೀವಿ ಅಂತಂದ್ರೆ, ಯಾಕಂದ್ರೆ ಅವರು ಹದಿನಾರನೇ ಶತಮಾನದಲ್ಲಿ ನಾವು ಮೊದಲನೇದಾಗಿ ಆ ಒಂದು ಸಮಾಜದ ವ್ಯವಸ್ಥೆ ಅರ್ಥ ಮಾಡ್ಕೋಬೇಕು ಹೇಗಿತ್ತು ಅಂತ. ಇವತ್ತಿಗೂ ಅವತ್ತಿಗೂ ತುಂಬಾ ತುಂಬಾ ವ್ಯತ್ಯಾಸ ಇದೆ. ಇವತ್ತಿಗೆ ನಾವು ಯಾಕಂತಂದ್ರೆ ಅವರನ್ನ ನಾವ್ ಯಾಕೆ ನೆನಪಿಸ್ಕೋತೀವಿ ಅಂತಂದ್ರೆ ಅವರ ಒಂದು ಪ್ರತಿಯೊಂದು ಅವರ ಹೆಜ್ಜೆನು ಇವತ್ತು ನಮಗೆ ಸಂವಿಧಾನದ ರೂಪದಲ್ಲಿ ನಮಗೆ ಕೆಲವೊಂದೊಂದು ಅಂಶಗಳು ಸಂವಿಧಾನದಲ್ಲಿ ಇನ್ಕಾರ್ಪೊರೇಟ್ ಆಗಿದೆ. ಅದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಯಾಕಂದ್ರೆ ಆ ಒಂದು ಸಮಾಜ ಹೇಗಿತ್ತು ಅಂತಂದ್ರೆ ಅದು ಅಸಮಾನತೆಯ ಒಂದು ಸಮಾಜ. ಆಗ್ಲೇ ನಿಮಗೆ ನಮ್ಮ ಮುಖ್ಯ ಭಾಷಣಕಾರರು ಹೇಳಿದ ಒಂದು ಅಸಮಾನತೆ ಅಂದ್ರೆ ಇನ್ಇಕ್ವಾಲಿಟಿ ಅಂತ. ಅದು ಯಾವ್ಯಾವ ತರದ ಇನ್ಇಕ್ವಾಲಿಟಿ ಇತ್ತು ಅಲ್ಲಿ ಅಂತಂದ್ರೆ ನಿಮಗೆ ಸೋಷಿಯಲ್ ಇನ್ಇಕ್ವಾಲಿಟಿ ಅಂದ್ರೆ ಸಾಮಾಜಿಕ ಅನ್ಯಾಯ ಅಂದ್ರೆ ಸಾಮಾಜಿಕ ಅಸಮಾನತೆ ಕೂಡ ನಾವು ಕಾಣ್ಬೋದಾಗಿತ್ತು. ಅದೇ ರೀತಿ ನಮಗೆ ಆರ್ಥಿಕವಾಗಿ ಅಸಮಾನತೆ ಕೂಡ ನಾವು ಕಾಣ್ಬೋದಾಗಿತ್ತು. ಅಥವಾ ನಮಗೆ ವಿದ್ಯೆ, ಎಜುಕೇಶನಲ್ ಇನ್ಇಕ್ವಾಲಿಟಿ ಅಂತ ನಾವು ಇವತ್ತೇನ್ ಹೇಳ್ತೀವಿ, ಆ ಒಂದು ಅಸಮಾನತೆ ಕೂಡ ನಾವು ಕಾಣ್ಬೋದಾಗಿತ್ತು. ಆ ರೀತಿ ಒಂದು ಸಮಾಜದಲ್ಲಿ, ಯಾಕಂದ್ರೆ ನಾವು ಜನ ಇದ್ದಾರೆ ಅಂತಂದ್ರೆ ಅದಕ್ಕೆ ನಾವು ಒಂದು ಸೊಸೈಟಿ ನಾವು ಇದೆ ಅಂತಂದ್ರೆ ಒಂದು ರೂಲ್ ಬೌಂಡ್ ಆಗಿರ್ಬೇಕಾಗುತ್ತೆ ಸೊಸೈಟಿ. ಯಾಕಂದ್ರೆ ನಾವೆಲ್ಲರೂ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಟ್ರಾಫಿಕ್.
ನಂತರ ಮುಖ್ಯ ಭಾಷಣಕಾರ ಹಾಗೂ ಶಿಕ್ಷಕ ಶಿವಯ್ಯ ಮಾತನಾಡಿ, ಶ್ರೇಷ್ಠ ವಚನಕಾರ ಸರ್ವಜ್ಞ ಎರಡು ಸಾವಿರಕ್ಕೂ ಅಧಿಕ ತ್ರಿಪದಿಗಳನ್ನ ಬರೆದು ಮಾನವೀಯ ಮೌಲ್ಯಗಳನ್ನ ಸಮಾಜಕ್ಕೆ ಅರ್ಪಿಸುವ ಮೂಲಕ ದಾರ್ಶನಿಕ ಸಾಲಿನಲ್ಲಿ ಸರ್ವಜ್ಞರು ಒಬ್ಬರಾಗಿದ್ದಾರೆ ಎಂದು ಹೇಳಿದ್ದಾರೆ.
ಅಂದ್ರೆ ಸಂಸ್ಕೃತದಲ್ಲಿ ಎಲ್ಲವನ್ನು ತಿಳಿದವ ಅಂತ, ಸರ್ವಜ್ಞನಿಗೆ ಎಲ್ಲ ಗೊತ್ತಿದೆ. ಅದಕ್ಕೋಸ್ಕರ ಸಾಮಾನ್ಯವಾಗಿ ನಾವು ಮಾತಾಡ್ತಾ ಇದ್ದಾಗ ಹೇಳ್ತೀವಿ, ಏಯ್ ನೀನೇನು ಸರ್ವಜ್ಞನ ಅಂತೀವಿ, ಹೌದಲ್ವಾ? ಹಾ, ಎಲ್ಲ ಎಲ್ಲ ಗೊತ್ತಾ ನಿನಗೆ ಅಂತೀವಿ. ಅಂದ್ರೆ ಅಲ್ಲಿಗೆ ಸರ್ವಜ್ಞ ಅಂದ್ರೆ ಎಲ್ಲವನ್ನು ತಿಳಿದವ ಅಂತ. ಈ ಸರ್ವಜ್ಞ ನಮ್ಮ ಕನ್ನಡ ನಾಡಿನ ತ್ರಿಪದಿ ಬ್ರಹ್ಮ ಅಂತ ಕರಿತೀವಿ. ನಮ್ಮ ಕನ್ನಡ ನಾಡಿನ ತ್ರಿಪದಿ ಬ್ರಹ್ಮ ಅಂತ ಕರಿತೀವಿ. ಅಂದ್ರೆ ಮೂರು ಸಾಲುಗಳುಳ್ಳ ಪದ್ಯಗಳನ್ನು ಬರೆದಂತಹ ಒಬ್ಬ ಕವಿ ಆ ತ್ರಿಪದಿಗಳಿಗೆ ಬ್ರಹ್ಮ ಅಂತ. ತ್ರಿಪದಿ ಸಾಹಿತ್ಯದ ಪ್ರಮುಖ ಕವಿ ಮತ್ತು ನಮ್ಮ ಕನ್ನಡ ಭಾಷೆಯ ಪ್ರಜ್ಞೆಯ ಪ್ರತೀಕ, ತ್ರಿಪದಿಗಳ ಜನಕ. ಕವಿ ಅಲ್ಲದೆ ಇವರು ದೂರದೃಷ್ಟಿಯುಳ್ಳಂತಹ ಒಬ್ಬ ಮಹಾಜ್ಞಾನಿ.
ಈ ಸಂದರ್ಭದಲ್ಲಿ ಕುಂಬಾರ ಸಮುದಾಯದಿಂದ ಕುಂಬಾರಿಕೆ ಯಾವ ರೀತಿ ಮಡಿಕೆ ತಯಾರು ಮಾಡುತ್ತಾರೆ ಎಂದು ಪ್ರತ್ಯಕ್ಷವಾಗಿ ಮಡಿಕೆ ಮಾಡಿ ಪ್ರಾಯೋಗಿಕವಾಗಿ ತೋರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕುಂಬಾರ ಸಮುದಾಯದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ತರಗತಿಗಳಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳನ್ನ ತಹಸೀಲ್ದಾರ್ ಮನೀಷಾ ಹಾಗೂ ಸಮುದಾಯದವರು ಆತ್ಮೀಯವಾಗಿ ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಯೋಜಕ ವೆಂಕಟರಾಮ್, ಬಿಆರ್ಸಿ ಮಂಜುನಾಥ್, ಪ್ರಭು ಬಯ್ಯ ಪ್ರಭು ಬಯ್ಯಪ್ಪ, ಶಿವಕುಮಾರ್, ಕೃಷ್ಣಪ್ಪ, ಸಾವಿತ್ರಮ್ಮ, ಪಾರ್ವತಮ್ಮ ಹಾಗೂ ಕುಂಬಾರ ಸಮುದಾಯದವರು ಹಾಜರಿದ್ದರು. ಕದಿರೇನಹಳ್ಳಿ ಗ್ರಾಮದಲ್ಲಿ ತಹಸೀಲ್ದಾರ್ ಅವರ ಆದೇಶದಂತೆ ಭೂಮಾಪನ ಇಲಾಖೆಯ ಅಧಿಕಾರಿಯಾದಂತಹ ಖಾದರ್ ಸಾಬ್ ಅವರು ಅಲ್ಪಸಂಖ್ಯಾತರಿಗೆ ಸ್ಮಶಾನವನ್ನ ಗುರುತಿಸುವ ಕಾರ್ಯ ಗುರುವಾರ ಮಾಡಿಕೊಟ್ಟಿದ್ದಾರೆ. ಸ್ಮಶಾನ ಜಾಗ ಮಂಜೂರಿಗೆ ಭೂಮಾಪನಾಧಿಕಾರಿಯಿಂದ ಸ್ಥಳ ಪರಿಶೀಲನೆ. ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕದಿರೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ಎರಡು ಎಕರೆ ಮೂವತ್ನಾಲ್ಕು ಗುಂಟೆ ವಿಸ್ತೀರ್ಣದಲ್ಲಿ ಗುಂಡುತೋಪು ಎಂದು ತೋರಿಸಲಾಗುತ್ತಿತ್ತು. ಅದರಲ್ಲಿ ಈಗಾಗಲೇ ಆರು ಗುಂಟೆ ಈದ್ಗಾ ಹಾಗೂ ಒಂದು ಎಕರೆ ಮೂವತ್ನಾಲ್ಕು ಗುಂಟೆ ಸ್ಮಶಾನ ಜಾಗ ಎಂದು ಈಗಾಗಲೇ ಸಮಾಧಿಗಳನ್ನ ಕಟ್ಟಿರುತ್ತಾರೆ. ಆದರೆ ಸ್ಮಶಾನ ಜಾಗ ಮಂಜೂರು ಆಗಿರುವುದಿಲ್ಲ. ಆದ್ದರಿಂದ ಇನ್ನು ಮಿಕ್ಕ ಒಂದು ಎಕರೆ ವಿಸ್ತೀರ್ಣದಲ್ಲಿ ಕೂಡ ಸ್ಮಶಾನ ಜಾಗ ಮಂಜೂರು ಮಾಡಬೇಕೆಂದು ಗ್ರಾಮಸ್ಥರು ತಹಸೀಲ್ದಾರ್ ಕಚೇರಿಗೆ ಮನವಿ ಮಾಡಿದ್ದಾರೆ.
ಈ ವೇಳೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಅವರು ಸ್ಮಶಾನ ಜಾಗ ಗುರುತಿಸಲು ಸ್ಥಳ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಇಲ್ಲಿನ ಗ್ರಾಮಸ್ಥರ ಹೇಳಿಕೆಯ ಪ್ರಕಾರ ಸುಮಾರು ವರ್ಷಗಳಿಂದ ಮೂರು ಗ್ರಾಮಗಳಲ್ಲಿನ ಅಲ್ಪಸಂಖ್ಯಾತರು ಆರುನೂರಕ್ಕೂ ಹೆಚ್ಚು ಕುಟುಂಬಗಳು ಇದ್ದು, ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಎಕರೆ ಕೂಡ ಸ್ಮಶಾನ ಜಾಗ ಮಂಜೂರು ಮಾಡಬೇಕೆಂದು ಮನವಿ ಮಾಡಿದ್ದಾರೆ. ಅದರಂತೆ ಇಂದು ಸ್ಥಳ ಪರಿಶೀಲನೆ ನಡೆಸಿ ತಹಸೀಲ್ದಾರ್ ಕಚೇರಿಗೆ ವರದಿ ಸಲ್ಲಿಸಲಾಗುವುದು ಎಂದರು.
Chintamani ತಾಲೂಕು ಚಿಲಕನಾರಪುರ ಹೋಬಳಿ ಕದಿರನಹಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇವತ್ತು ಬಂದಿರೋ ಉದ್ದೇಶ ಅಂತ ಹೇಳ ಏನಂತ ಹೇಳಿದ್ರೆ, ಈ ಊರು ಈ ಊರಿನಲ್ಲಿ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ಗುಂಡುತೋಪಿದೆ. ಈ ಗುಂಡುತೋಪಲ್ಲಿ ಅಲ್ಪಸಂಖ್ಯಾತರಿಗಾಗಿ ಒಂದು ಏನೋ ಸ್ಮಶಾನವನ್ನು ಮಂಜೂರು ಮಾಡಬೇಕಂತ ಯಾರು ತ ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಅದರ ಆದೇಶವನ್ನು ಕೊಟ್ಟಿದ್ದರು. ಅವರ ಆದೇಶದ ಮೇರೆಗೆ ಇಲ್ಲಿ ಸ್ಥಳದಲ್ಲಿ ನಾವು ಬಂದು ಪರಿಶೀಲಿಸಿದಾಗ ಇಲ್ಲಿ ಈದ್ಗಾ ಒಂದು ಆರು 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 ಗುಂಟೆಯಲ್ಲಿದೆ ಹಾಗೂ ಬೇರೆ ಏನು ಸ್ಮಶಾನ ಎಲ್ಲ ಸುಮಾರು ಒಂದು ಒಂದೂವರೆ ಎಕರೆಯಷ್ಟು ಆಲ್ರೆಡಿ ಇದು ಫಿಲ್ ಆಗಿಬಿಟ್ಟಿದೆ. ಇನ್ನು ಮಿಕ್ಕಿರುವ ಒಂದು ಇದು ಇದು ಟೋಟಲ್ ಒಟ್ಟು ವಿಸ್ತೀರ್ಣ ಬಂದು ಎರಡು ಎಕರೆ ಮೂವತ್ತ್ನಾಲ್ಕು ಗುಂಟೆ. ಆ ಒಂದು ಎರಡು ಎಕರೆ ಮೂವತ್ತ್ನಾಲ್ಕು ಗುಂಟೆಯಲ್ಲಿ ಒಂದು ಒಂದು ಮೂವತ್ತು ಗುಂಟೆ ಹೋದರೆ ಇನ್ನು ಮಿಕ್ಕಿರುವ ಉಳಿದಿರುವ ಜಾಗ ಒಂದು ಒಂದು ಎಕರೆ ಇರ್ತದೆ. ಈ ಒಂದು ಎಕರೆಗೆ ನಾವು ಮಂಜೂರು ಮಾಡಬೇಕಂತ ಹೇಳಿದ್ರೆ ಇಲ್ಲೊಂದು ಜನಸಂಖ್ಯೆ ಬೇಕಾಗುತ್ತದೆ. ಈ ಜನಸಂಖ್ಯೆ ಕೇಳಿದಾಗ ಇಲ್ಲಿ ಅವರನ್ನು ವಿಚಾರಿಸಿದಾಗ ಸುಮಾರು ಮೂರು ಮೂರು ಊರುಗಳಿಗೆ ಇಲ್ಲೇ ಸ್ಮಶಾನವನ್ನು ಕಾಯ್ ಕಾಯ್ದಿರಿಸಲಾಗಿದೆ. ಸುಮಾರು ಒಂದು ನಾನ್ನೂರು ಜನ ಜನಸಂಖ್ಯೆ ಇದ್ದು, ಇನ್ನು ಮುಂದಿನ ವರ್ಷಗಳು ಕೂಡ ಇನ್ನೂ ಜನಸಂಖ್ಯೆ ಜಾಸ್ತಿ ಆಗ್ಬೋದು. ಅದಕ್ಕಾಗಿ ನಾವು ಈ ಒಂದು ವಿಸ್ತೀರ್ಣದಲ್ಲಿ ಒಂದು ಎಕರೆಗೆ ನಾವು ಟೋಟಲ್ ವಿಸ್ತೀರ್ಣ ಏಳು ಎಕರೆ ಮೂವತ್ತ್ನಾಲ್ಕು ಗುಂಟೆ, ಏಳು ಎಕರೆ ಮೂವತ್ತ್ನಾಲ್ಕು ಗುಂಟೆ ಫುಲ್ ನಾವು ಈ ಜಮೀ ಅಲ್ಪಸಂಖ್ಯಾತರಿಗಾಗಿ ಖಬರಸ್ಥಾನ್ಗಾಗಿ ಮಂಜೂರು ಮಾಡಲು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಒಂದು ಸ್ಕೆಚ್ಚನ್ನು ತಯಾರಿಸಿ ಅವರಿಗೆ ಕೊಡಲಾಗುತ್ತೆ.
ಇದು ಸ್ಮಶಾನ ಸುಮಾರು ಇಲ್ಲಿ ಪಾಪನಹಳ್ಳಿ, ಕದಿರೇನಹಳ್ಳಿ ಕ್ರಾಸು, ಬಂದೇನಹಳ್ಳಿ ಎಲ್ಲ ಇವ್ರು ಮೊದಲು ಇಲ್ಲಿ ಆಗ್ತಾಯಿದ್ರು. ನಾವಿಲ್ಲಿ ಇನ್ನು ಇನ್ನೂರು ವರ್ಷದಿಂದ ಇಲ್ಲಿ ಪೊಸಿಷನಲ್ಲಿ ಇದ್ದೀವಿ. ಇಲ್ಲಿ ಸರ್ಕಾರದಿಂದ ಈ ಕೆಲಸ ಕೂಡ ಆಗಿದೆ. ಹಾಂ, ನಮ್ಮೂರಲ್ಲಿ ಪಾಪನಹಳ್ಳಿ ಒಂದು ಹೆಚ್ಚು ಕಡಿಮೆ ಒಂದು ಐವತ್ತೈದರಿಂದ ಅರವತ್ತು ಮನೆ ಅಲ್ಪಸಂಖ್ಯಾತರಿದೆ.
ಹಾಂ, ಮಾತಾಡಿ.
ಕದಿರೇಹಳ್ಳಿ ಕ್ರಾಸಲ್ಲಿದೆ. ಬಂದೇನಹಳ್ಳಿ ಒಂದು ಇಪ್ಪತ್ತೈದು ಮೂವತ್ತೈದು ಮನೆಗಳಿವೆ.
ಜನಸಂಖ್ಯೆ ಎಷ್ಟಿರ್ಬೋದಣ್ಣ?
ಜನ ಒಂದು ನಾನ್ನೂರು ಮೇಲೆ ಇದೆ ಸರ್.
ನಾನ್ನೂರು ಜನ. ನಾನ್ನೂರು ಐನೂರು ಐನೂರು ಇದೆ.
ವರದಿ ರಾಮಾಂಜನೇಯ ಎಸ್, Nandi TV. ಶಿಡ್ಲಘಟ್ಟ ತಾಲೂಕಿನ ಗಂಗನಹಳ್ಳಿ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಾಣವಾಗುತ್ತಿರುವಂತಹ ಶ್ರೀ ಚೌಡೇಶ್ವರಿ ದೇವಾಲಯಕ್ಕೆ ಕಾಂಗ್ರೆಸ್ ಮುಖಂಡರಾದಂತಹ ಪುಟ್ಟು ಆಂಜನಪ್ಪ ಅವರು ಭೇಟಿ ನೀಡಿ ದೇವಾಲಯದ ನಿರ್ಮಾಣಕ್ಕೆ ಎರಡು ಲಕ್ಷ ರು ಸಹಾಯಧನವನ್ನ ಮಾಡಿ ನಂತರ ಮಾತನಾಡಿದ್ದಾರೆ. ದೇವಾಲಯಗಳ ನಿರ್ಮಾಣದಿಂದ ಹಳ್ಳಿಗಳಲ್ಲಿ ಸಾಮರಸ್ಯ ಕಾಪಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಹೇಳಿಕೆ. ದೇವಾಲಯಗಳ ನಿರ್ಮಾಣದಿಂದ ಹಳ್ಳಿಗಳಲ್ಲಿ ಪರಸ್ಪರ ಸ್ನೇಹಭಾವ ಮೂಡುವುದರ ಜೊತೆಗೆ ಧರ್ಮದ ರಕ್ಷಣೆಗೂ ಸಹಕಾರಿಯಾಗುತ್ತದೆ. ಯುವಜನರನ್ನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರಣೆ ಮಾಡಲು ಅನುಕೂಲವಾಗುತ್ತದೆ. ದೇವಸ್ಥಾನಗಳ ಕೆಲಸಗಳನ್ನ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಮಾಡಬೇಕು ಎಂದು ಹೇಳಿದ್ದಾರೆ.
ಇಲ್ಲಿ ಕಾರ್ಯಕರ್ತರನ್ನ ಸಜ್ಜುಗೊಳಿಸುವಂಥದ್ದಾಗಬೇಕು. ಈಗಾಗಲೇ ನಾವೊಂದು ಮುಖಂಡತ್ವ ವಹಿಸ್ಕೊಳ್ಳೋಂಥದ್ದು, ರಾಜೀವ್ ಗೌಡರು ಮುಖಂಡತ್ವ ವಹಿಸ್ಕೊಳ್ಳೋಂಥದ್ದು, ಅದ್ರ ಜೊತೆಗೆ ಇಲ್ಲಿ ತಮ್ಮದೇ ಆದಂಥ ಛಾಪನ್ನ ಮಾನ್ಯ ವಿ ಮುನಿಯಪ್ಪಣ್ಣವರು ಸಹ ಇಲ್ಲಿ ನಲವತ್ತು ವರ್ಷದಿಂದ ಸುದೀರ್ಘವಾದಂಥ ರಾಜಕಾರಣ ಮಾಡ್ಕೊಂಡು ಬಂದಿರೋಂಥದ್ದು. ಎಲ್ಲರೂ ಸಹ ಕಾಂಗ್ರೆಸ್ನ ಒಂದು ಶಿಸ್ತಿನ ಸಿಪಾಯಿಗಳೇ ಇಲ್ಲಿ. ಕಾರಣಾಂತರದಿಂದ ಕಳೆದ ಚುನಾವಣೆ ಹಂಗೆ ನಡೀತು. ನಾವು ಸಹ ಪಕ್ಷೇತರವಾಗಿ ಸ್ಪರ್ಧಿಸುವಂಥ ವಾತಾವರಣ ಸೃಷ್ಟಿಯಾಗಿತ್ತು. ಈಗ ಎಲ್ಲರೂ ಸಹ ಜೊತೆಯಲ್ಲಿ ಹೋಗೋಂಥದ್ದು ಮತ್ತು ಕಾರ್ಯಕರ್ತರಿಗೆ ಶಕ್ತಿ ತುಂಬಿ ಅವ್ರನ್ನೆಲ್ಲ ಗೆಲ್ಸೋಂಥ ಕೆಲಸ ಮಾಡಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕಾಗ್ತದೆ. ಆ ಒಗ್ಗಟ್ಟಿನಿಂದ ಚುನಾವಣೆನ ಮಾಡಬೇಕು ಅಂತ ವರಿಷ್ಠರು ಸಹ ನಮಗೆ ತಾಕೀತು ಮಾಡಿರುವಂಥದ್ದು, ಅವ್ರ ಮಾರ್ಗದರ್ಶನವೂ ಸಹ ಇದೆ. ಹಾಗಾಗಿ ಒಗ್ಗಟ್ಟಾಗಿ ಹೋಗೋಂಥದ್ದಾಗ್ತದೆ. ಅದಕ್ಕೆ ಎಲ್ಲೂ ಸಹ ಕಾರ್ಯಕರ್ತರು ಪಕ್ಷದ ಕೆಲಸ ಮಾಡೋಂಥ ಏನು ನಮ್ಮ ಸ್ನೇಹಿತರು ಇರ್ತಾರೆ, ಯಾರು ಸಹ ಎದೆಗುಂದಂಥ ವಾತಾವರಣ ಇಲ್ಲ. ನಾವೆಲ್ಲರೂ ಸಹ ಜೊತೆಯಲ್ಲಿ ಇರ್ತೀವಿ. ಪಕ್ಷನ ಗೆಲ್ಸೋಂಥದ್ದಾಗಬೇಕು. ಕಳೆದ ಎರಡು ವರ್ಷದಿಂದಲೂ ಸಹ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರೋಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಒಳ್ಳೆ ಸಂಘಟನೆ ಮಾಡಿಕೊಂಡು ರಾಜ್ಯ ಸರ್ಕಾರನ ಮುಂದೆ ತೊಗೊಂಡೋಗುವಂಥದ್ದು ಒಂದು ಶಕ್ತಿಯುತವಾಗಿ ಪಕ್ಷನ ಬಲವರ್ಧನೆ ಮಾಡ್ತಾ ಇದ್ದಾರೆ ಈ ರಾಜ್ಯದಲ್ಲಿ. ಶಿಡ್ಲಘಟ್ಟದಲ್ಲೂ ಸಹ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಬರ್ತದೆ, ಎಲ್ಲ ಮತದಾರರ ಒಲವು ಪ್ರೀತಿನ ಗಳಿಸ್ಕೊಳ್ಳುವಂಥದ್ದಾಗುತ್ತೆ. ಮತ್ತು ಹೆಚ್ಚು ಆಸಕ್ತಿ ಇದ್ದ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಸಾರ್ವಜನಿಕವಾಗಿ ಸೇವೆ ಸಲ್ಲಿಸಿರುವಂಥ ಮುಖಂಡರುಗಳು ತಮ್ಮನ್ನು ತಾವು ಗ್ರಾಮಗಳಲ್ಲಿ ತೊಡಗಿಸ್ಕೊಂಡು ನಾವೇನೇ ಬಂದು ತಮ್ಮ ಬೆನ್ನಿಗೆ ನಿಂತ್ಕೊಂಡು ಸಹ ತಮ್ಮ ಸೇವೆ, ತಮ್ಮ ಸಮಯನೂ ಸಹ ಸಾರ್ವಜನಿಕರಿಗೆ ಮೀಸಲಿಟ್ಟಿರುವಂಥದ್ದು ಭಾಳ ಮುಖ್ಯ ಆಗ್ತದೆ. ಅಂಥ ಮುಖಂಡರುಗಳು ಸ್ಪರ್ಧೆ ಮಾಡೋದಕ್ಕೆ ಮುಂದೆ ಬರುವಂಥದ್ದಾದಾಗ.
ಕಾಂಗ್ರೆಸ್ ಮುಖಂಡ ಬಿಸಿ ವೆಂಕಟೇಶ್ ಮಾತನಾಡಿ, ತಾಲೂಕಿನ ಕಾಂಗ್ರೆಸ್ ಪಕ್ಷದಲ್ಲಿ ರಾಜೀವ್ ಗೌಡ ಹಾಗೂ ಪುಟ್ಟು ಆಂಜನಪ್ಪ ಅವರು ಎರಡು ಕಣ್ಣುಗಳಂತೆ ಕೆಲಸ ಮಾಡುತ್ತಿದ್ದಾರೆ. ನಮ್ಮ ದುರಾದೃಷ್ಟ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದಾಗ ಕ್ಷೇತ್ರದಲ್ಲಿ ನಮ್ಮ ಶಾಸಕರು ಇರುವುದಿಲ್ಲ. ಮುಂದಿನ ದಿನಗಳಲ್ಲಿ ಪಕ್ಷದ ಹೈಕಮಾಂಡ್ನವರು ಇಬ್ಬರು ನಾಯಕರಿಗೆ ಸಮಾನವಾಗಿ ನಡೆಸಿಕೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಮುಖಂಡರಾದ G D Karagappa, G M G M Nagaraj, G M Shivananda, G V Suresh, Ashwathappa, G D Ramesh, Subbaram, G K Shivananda, G N Pradeep, Devaraj, Venkatesh, Rajesh, G K Ramanji, G K Ramu ಮುಂತಾದವರು ಹಾಜರಿದ್ದರು. ಶಿಡ್ಲಘಟ್ಟ ತಾಲೂಕು ಗಂಗನಹಳ್ಳಿ ಗ್ರಾಮದ ಚೌಡೇಶ್ವರಿ ದೇವಾಲಯದ ಕಟ್ಟಡ ನಿರ್ಮಾಣ ಕಾಮಗಾರಿ ವೀಕ್ಷಣೆ ಮಾಡಿ ಧನ ಸಹಾಯ ಮಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರನ್ನ ಗ್ರಾಮದ ಮುಖಂಡರು ಅಭಿನಂದಿಸಿದ್ದಾರೆ. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ. ಶಿಡ್ಲಘಟ್ಟ ನಗರದ ಸಲ್ಲಾಪುರಮ್ಮ ದೇವಾಲಯದ ಬಳಿ ಬುಧವಾರ ಸಂಜೆ ಬಜರಂಗ ದಳದ ವತಿಯಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು.
ಶಿಡ್ಲಘಟ್ಟದಲ್ಲಿ ಛತ್ರಪತಿ ಶಿವಾಜಿ ಜಯಂತಿ ಆಚರಣೆ. ಈ ವೇಳೆ ಬಜರಂಗದಳ ವತಿಯಿಂದ ಛತ್ರಪತಿ ಶಿವಾಜಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಪಟಾಕಿ ಹೊಡೆದು ಸಂಭ್ರಮಿಸಿ ಅನ್ನ ಸಂತರ್ಪಣೆ ಮಾಡಿ ಶುಭ ಹಾರೈಸಿದ್ದಾರೆ. ಛತ್ರಪತಿ ಶಿವಾಜಿ ಅವರ ಆದರ್ಶಗಳನ್ನ ಯುವ ಪೀಳಿಗೆ ಮೈಗೂಡಿಸಿಕೊಂಡು ಅವರ ಹಾದಿಯಲ್ಲಿ ನಡೆಯಬೇಕು ಎಂದು ಬಜರಂಗದಳದ ಮಹಾಜನ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಪಲ್ ಹರೀಶ್, ಮಹಾಜನ್, ಕೃಷ್ಣ, ನಿರಂಜನ್, ಕುಶಲ್, ಯಶವಂತ್, ಧನುಷ್, ಶ್ರೀಹರಿ, ಹರ್ಷಲ್, ಹರೀಶ್, ಶ್ರೀಕಂಠ, ಸಾಯಿ ಬಾಲಾಜಿ, ಅಭಿ ಸೇರಿದಂತೆ ಬಜರಂಗ ದಳದ ಕಾರ್ಯಕರ್ತರು ಹಾಗೂ ಕುಲಬಾಂಧವರು ಇದ್ದರು. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.